ಚಿನ್ನಸ್ವಾಮಿ ಬಳಿ ನಡೆದ ಕಾಲ್ತುಳಿತ ಘಟನೆ ಜವಾಬ್ದಾರಿಯನ್ನ ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿಗಳು ವಹಿಸಿಕೊಂಡು ಉಚ್ಚ ನ್ಯಾಯಾಲಯದ ಮುಖ್ಯ ನ್ಯಾಯಾಧೀಶರ ನೇತೃತ್ವದಲ್ಲಿ ಆಯೋಗ ರಚನೆ ಮಾಡಿ ತನಿಖೆ ಮಾಡಬೇಕು ಎಂದು ಒತ್ತಾಯಿಸಿ ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ ವತಿಯಿಂದ ಜಿಲ್ಲಾಧಿಕಾರಿಗಳ ಮೂಲಕ ಮಾನ್ಯ ರಾಜ್ಯಪಾಲರಿಗೆ ಮನವಿ ಸಲ್ಲಿಸಲಾಯಿತು. ಎಬಿವಿಪಿ ಜಿಲ್ಲಾ ಸಂಚಾಲಕ ರಾಕೇಶ್ ಮರಡಿ ಅವರು ಮಾತನಾಡಿ, ಹದಿನೆಂಟು ವರ್ಷಗಳ ನಂತರ ಐಪಿಎಲ್ ಟ್ರೋಫಿ ಗೆದ್ದ ಆರ್ಸಿಬಿ ತಂಡಕ್ಕೆ ಸನ್ಮಾನಿಸಲು ವಿಧಾನಸೌಧದ ಭದ್ರತಾ ವಿಭಾಗದ ಡಿಸಿಪಿ ಎಂಎಂ ಕರಿಬಸವನಗೌಡರವರ ಎಚ್ಚರಿಕೆಯ ನಡುವೆಯೂ ವಿಧಾನಸೌಧದ ಮೆಟ್ಟಿಲುಗಳ ಮೇಲೆ ಸನ್ಮಾನ ಕಾರ್ಯಕ್ರಮದ ಆತುರದ ಯೋಜನೆ ಹಾಗೂ ವ್ಯವಸ್ಥಿತ ತಯಾರಿ ಇಲ್ಲದೆ ಕ್ರೀಡಾಂಗಣದಲ್ಲಿ ಸಂಭ್ರಮಾಚರಣೆಯ ಆಯೋಜನೆಯ ಪರಿಣಾಮ ಹನ್ನೊಂದು ಯುವ ಜನರ ಸಾವಿಗೆ ಈಡಾಗಿದ್ದು ಈ ನಾಡಿನ ದುರ್ದೈವ ಎಂದು ಹೇಳಿದರು.
ಏನು ಕಳೆದ ಮೂರ್ನಾಲ್ಕು ದಿವಸದ ಹಿಂದೆ ಬೆಂಗಳೂರಿನಲ್ಲಿ ಆರ್ ಸಿ ಬಿಯ ಒಂದು ವಿಜಯೋತ್ಸವ ಸಂದರ್ಭದಲ್ಲಿ ಕಾಲ್ತುಳಿತ ಆಗಿ ಹನ್ನೊಂದು ಜನ ಮರಣ ಹೊಂದಿದ್ರು. ಅದಕ್ಕೆ ನೇರ ನೇರ ರಾಜ್ಯ ಸರ್ಕಾರ ಕಾರಣ ಅಂತ ಹೇಳಿ ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ ಇವತ್ತು ರಾಜ್ಯಾದ್ಯಂತ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದೆ. ಯಾವ ರೀತಿ ಅಂತಂದರೆ, ಅಲ್ಲಿ ಮೂರನೇ ತಾರೀಕು ಆರ್ ಸಿ ಬಿಯ ಪಂದ್ಯ ಆಗತ್ತೆ, ಅದು ಆರ್ ಸಿ ಬಿ ಗೆಲ್ಲತ್ತೆ ಅನ್ನುವಂಥ ಒಂದು ಸುಳಿವಿದ್ರೂ ಕೂಡ ರಾಜ್ಯ ಸರ್ಕಾರ ಅವತ್ತು ಯಾವುದೇ ರೀತಿ ಪ್ಲ್ಯಾನಿಂಗ್ ಕೂಡ ಮಾಡ್ಕೊಂಡಿರಲಿಲ್ಲ. ಮತ್ತಾದರೂ ಮಾರನೇ ದಿನ ಹೀಗೆಲ್ಲ ಆಗತ್ತೆ, ಒಂದು ಒಂದು ಪರೇಡ್ ಆಗುತ್ತೆ ಅಥವಾ ಒಂದು ಸಂಭ್ರಮಾಚರಣೆ ಆಗುತ್ತೆ ಅಂತ ರಾಜ್ಯ ಸರ್ಕಾರಕ್ಕೆ ಒಂದು ಗೊತ್ತಿದ್ರೂ ಕೂಡ ಅವ್ರು ಯಾವುದೇ ರೀತಿ ಪೊಲೀಸ್ ಬಂದೋಬಸ್ತನ್ನು ಮಾಡುವಂಥದ್ದಾಗಲಿ ಮತ್ತೊಂದಾಗಲಿ ಮಗದೊಂದಾಗಲಿ ಯಾವುದೇ ರೀತಿ ಕರ್ತವ್ಯನ ಮಾಡ್ಕೊಂಡಿರಲಿಲ್ಲ. chikkamagaluru ನಗರದಲ್ಲಿ ದತ್ತ ಜಯಂತಿ ವೇಳೆ ಅರವತ್ತು ಸಾವಿರ ಜನ ಸೇರ್ತಾರೆ. ಆ ಅರವತ್ತು ಸಾವಿರ ಜನಕ್ಕೆ ಏಳರಿಂದ ಎಂಟು ಸಾವಿರ ಜನ ಪೊಲೀಸ್ ಬಂದೋಬಸ್ತನ್ನು ಹಾಕುವಂಥ ಈ ಸರ್ಕಾರ ಅದೇ ಬೆಂಗಳೂರಿನಲ್ಲಿ ವರದಿಗಳ ಪ್ರಕಾರ ಎಂಟು ಲಕ್ಷ ಜನ ಆರ್ ಸಿ ಬಿ ಅಭಿಮಾನಿಗಳು ಬಂದಿದ್ರು ಅಂತ ಹೇಳಿ ವರದಿ ಇದೆ. ಆ ಎಂಟು ಲಕ್ಷ ಜನಕ್ಕೆ ಇಡೀ ಬೆಂಗಳೂರು ಸಿಟಿ ವಿಧಾನಸೌಧ ಸೇರಿದಂತೆ ಚಿನ್ನಸ್ವಾಮಿ ಕ್ರೀಡಾಂಗಣದ ಆವರಣದಲ್ಲೂ ಸಹ ಒಂದೂವರೆ ಸಾವಿರ ಜನ ಪೊಲೀಸು ಯಾರಿಗೆ ಸಾಲತ್ತೆ? ಆ ಒಂದೂವರೆ ಸಾವಿರ ಜನ ಪೊಲೀಸಲ್ಲಿ ಇರ್ತಕ್ಕಂಥ ಐನೂರು ಜನ ಪೊಲೀಸರುಗಳು ಸಚಿವರು ಮತ್ತು ಅವರ ಮಕ್ಕಳುಗಳಿಗೆ ಬೆಂಗ ಬೆಂಗಾವಲು ಕೊಡೋದಕ್ಕೇನೆ ಹೋಗಿದ್ರು. ಇನ್ನು ಒಂದು ಇನ್ನು ಇರ್ತಕ್ಕಂಥ ಒಂದು ಸಾವಿರ ಜನ ಪೊಲೀಸರು ಯಾವ ರೀತಿ ಬೆಂಗಳೂರನ್ನ ಕಂಟ್ರೋಲ್ ಮಾಡ್ತಾರೆ? ಇದು ಮೊನ್ನೆ ಗೃಹ ಸಚಿವರಿಗೆ ಗೊತ್ತಿರಲಿಲ್ವಾ? ಮೊನ್ನೆ ಮುಖ್ಯಮಂತ್ರಿಗಳಿಗೆ ಗೊತ್ತಿರಲಿಲ್ವಾ? ಸೊ ಈ ರೀತಿ ರಾಜ್ಯ ಸರ್ಕಾರ ಒಂದೆರಡು ಮೂರು ದಿನ ಟೈಮ್ ತಗೊಂಡು ಇವೆನ್ನು ಗುಪ್ತಚರ ಇಲಾಖೆಗಳು, ಪೊಲೀಸ್ ಇಲಾಖೆಗಳು ನಮ್ಮ ಕೈಲಿ ಕಂಟ್ರೋಲ್ ಮಾಡ್ಲಿಕ್ಕೆ ಆಗೋದಿಲ್ಲ ಅಂಥೇಳಿ ಲೆಟರ್ಗಳ ಮೂಲಕ ಅವ್ರಿಗೆ ಮನವರಿಕೆ ಮಾಡಿದ್ರು ಕೂಡ ಅವರು ಪುಕ್ಕಟ್ಟೆ ಪ್ರಚಾರಕ್ಕೋಸ್ಕರ ಕಾರ್ಯಕ್ರಮವನ್ನು ಆಯೋಜನೆ ಮಾಡ್ತು. ಹನ್ನೊಂದು ಜನ ಸತ್ತೋದ್ರು. ಹನ್ನೊಂದು ಜನ ಸತ್ತೋಗ್ತಾರೆ. ಮುಖ್ಯಮಂತ್ರಿಗಳು ಹೇಳ್ತಾರೆ ನನಗೆ ಐದುವರೆಗೆ ಮಾಹಿತಿ ಬಂತು ಅಂತ ಹೇಳ್ತಾರೆ, ಮಸಾಲೆ ದೋಸೆ ತಿಂತಿರ್ತಾರೆ. ಅಂದರೆ ಅಲ್ಲಾಗಿರ್ತಕ್ಕಂತಹ ದುರಂತ ಸರ್ಕಾರಕ್ಕೆ ಯಾವುದೇ ರೀತಿ ಬೇಸರವನ್ನು ಉಂಟು ಮಾಡಿಲ್ಲ ಅನ್ನುವಂಥದ್ದು. ಹಾಗಾಗಿ ಈ ಕೂಡಲೇ ಈವನ್ ಸಿದ್ದರಾಮಯ್ಯ ಅಂದರೆ ಮಾನ್ಯ ಮುಖ್ಯಮಂತ್ರಿಗಳು, ಏಟು ಗೃಹ ಸಚಿವರು, ಏ ತ್ರೀ ಡಿ ಕೆ ಶಿವಕುಮಾರ್, ಈ ಮೂರು ಜನನೂ ಸಹ A one, A two, A three ಆಗಿ ಮಾಡಿಕೊಂಡು ಪ್ರಕರಣವನ್ನು ದಾಖಲಿಸಿ ಮಾಡಿಕೊಂಡು ರಾಜ್ಯದ ಉಚ್ಚ ನ್ಯಾಯಾಲಯದ ಮುಖ್ಯ ನ್ಯಾಯಾಧೀಶರ ನೇತೃತ್ವದಲ್ಲಿ ಒಂದು ಆಯೋಗವನ್ನು ಮಾಡಿಕೊಂಡು ಒಂದು ತನಿಖಾ ಸಂಸ್ಥೆಯನ್ನು ರಚನೆ ಮಾಡಿ ಅಲ್ಲಿ ತನಿಖೆಯನ್ನು ನಡೆಸಬೇಕು, ಯಾರು ತಪ್ಪಿದೆ ಅಂತ. ಇವ್ರಿಗೆ ಇಷ್ಟ ಬಂದ ಹಾಗೆ ಕೆಲವೊಬ್ಬರು ವ್ಯಕ್ತಿಗಳ ಒಂದೆರಡು ಮೂರು ಜನ ವ್ಯಕ್ತಿಗಳನ್ನು ಇಟ್ಕೊಂಡು ನಾವು ಜಿಲ್ಲಾಧಿಕಾರಿಗಳ ಮೂಲಕ ತನಿಖೆ ಮಾಡಿಸ್ತೇವೆ ಅಂತ. ನಿಮ್ಮ ಕೈ ಕೆಳಗಡೆ ಕೆಲಸ ಮಾಡ್ತಕ್ಕಂಥ ಜಿಲ್ಲಾಧಿಕಾರಿಗಳು ನಿಮ್ಮ ವಿರುದ್ಧ ಯಾವ ತನಿಖೆ ಮಾಡ್ತಾರ್ರೀ? ನಿಮ್ಮದು ತಪ್ಪಿದೆ ಅಂತ ಹೇಳಿ ಅವ್ರಿಗೆ ಹೇಳಲಿಕ್ಕೆ ಯಾವ ರೀತಿ ಶಕ್ತಿ ಇದೆ? ಸೊ ಹಾಗಾಗಿ ವಿದ್ಯಾರ್ಥಿ ಪರಿಷತ್ ಮನವಿ ಅಂತ ಹೇಳಿದರೆ, sitting Chief Justice of Karnataka ಅವರ ನೇತೃತ್ವದಲ್ಲಿ ಒಂದು ತನಿಖೆಯನ್ನು ರ- ಒಂದು ಆ, ಮ ಸಮಿತಿಯನ್ನು ರಚನೆ ಮಾಡಿ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ತನಿಖೆಯನ್ನು ಮಾಡಬೇಕು. ಹಾಗೆ ಕ- ಈ ತಪ್ಪಿತಸ್ಥ ಮುಖ್ಯಮಂತ್ರಿಗಳು, ಅವರ ರಾಜಕೀಯ ಕಾರ್ಯ ಕಾರ್ಯದರ್ಶಿಗಳು ಏನು ಅವ್ರ ಮೇಲೆ ಒತ್ತಡ ಹೇರಿದ್ರು ಅವ್ರನ್ನೂ ಕೂಡ ಆ, ವಜಾ ಮಾಡಬೇಕು ಅಂತ ಹೇಳಿ ವಿದ್ಯಾರ್ಥಿ ಪರಿಷತ್ ಆಗ್ರಹ ಮಾಡುತ್ತೆ. ಇನ್ನು ಮುಂದೆ ಮತ್ತೆ ಹನ್ನೊಂದು ಜನ ಆ ದುರಂತದಲ್ಲಿ ಯಾರು ಸತ್ತೋದ್ರು ಅವ್ರ ಕುಟುಂಬಕ್ಕೆ ದೇವರು ಆ ದುಃಖವನ್ನು ಭರಿಸಲಿ ಅಂತ ಹೇಳಿ ನಾವು ಆಶಿಸ್ತೇವೆ.
ಮನವಿ ಸಲ್ಲಿಸುವ ಸಂದರ್ಭದಲ್ಲಿ ಪ್ರಾಂತ ಎಸ್ಎಫ್ಡಿ ಪ್ರಮುಖ್ ನಂದನ್ ಅರೇನೂರು, ತೇಜಸ್ ಕಟ್ಟೆಗದ್ದೆ, ಆದಿತ್ಯ, ಜೀವನ್ ಉಪಸ್ಥಿತರಿದ್ದರು.